ಹಾಯ್, ಹಲೋ, ನಮಸ್ತೆ, welcome to my channel Lakshmi nilaya. ನಾನು ಲಕ್ಷ್ಮಿ ಮಾತಾಡ್ತಾ ಇರೋದು. ಯಾರೆಲ್ಲ ನಾನು ಮೊದಲನೇ ಸರಿ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ನಾನು ಮೊನ್ನೆ ಮಾಡಿರೋಂಥ ಪೋಸ್ಟ್ಗೆ ತುಂಬಾ ಲೈಕ್ಸ್ ಆ್ಯಂಡ್ ವ್ಯೂಸ್ ಬರ್ತಾ ಇದೆ ಮತ್ತು ಕಮೆಂಟ್ ಕೂಡ ಪಾಸಿಟಿವ್ ಆಗಿ ಮಾಡ್ತಾ ಇದ್ದಾರೆ. ಅದು ನನಗಂತೂ ಭಾಳ ಖುಷಿ ಆಗ್ತಾ ಇದೆ. ಚಾನೆಲ್ ಮಾಡೋದಕ್ಕೆ ಒಂದು ಮೋನಿ ಮೋಟಿವೇಶನ್ ಕೊಟ್ಟಾಗಿದೆ. ಇವತ್ತು ನಾನು ಯಾಕಪ್ಪ ಈ ರೀತಿ ರೆಡಿಯಾಗಿದ್ದೀನಿ ಅನ್ನೋದಾದರೆ, ಇವತ್ತು ನಮ್ಮ ಊರ ಹಬ್ಬ ಇತ್ತು, ದೇವಸ್ಥಾನಕ್ಕೆ ಹೋಗಿ ಬಂದು ನಾನು ಈ ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ವೀಡಿಯೋಸ್ ಏನು ಶೇರ್ ಮಾಡ್ತಾ ಇದ್ದೀನಿ ಅನ್ನೋದಾದರೆ, ನಾನು ಯು ಯೂಟ್ಯೂಬ್ನ ಏನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದೀನಲ್ಲ, ನನ್ನ ಯೂಟ್ಯೂಬ್ನ ಏನೇನು ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ, ಏನೇನು ಬೈ ಮಾಡಿದ್ದೀನಿ ನಾನು ಯೂಟ್ಯೂಬ್ಗೋಸ್ಕರ. ಆಲ್ಮೋಸ್ಟ್ ಎಲ್ಲರೂ ಕೂಡ ಇದೇ ರೀತಿ ಯೂಟ್ಯೂಬ್ ಮಾಡೋದಕ್ಕೆ ಇಷ್ಟು ಇಷ್ಟು ಮಾತ್ರ ಇರಬೇಕು, ಒಂದು ಮೈಕು, ಒಂದು ಫೋನು, ಒಂದು tripad ಇರಲೇಬೇಕು. ಅದನ್ನು ಯಾವ ಬಜೆಟಲ್ಲಿ ತೊಗೊಂಡಿದ್ದೀನಿ, ಏನೇನು ತೊಗೊಂಡಿದ್ದೀನಿ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನನ್ನ ಕಳೆದ ಎರಡು ವರ್ಷದಿಂದ ನಾನು ಯೂಟ್ಯೂಬ್ ಚಾನಲ್ನ ರನ್ ಮಾಡಿ ಮಾನಿಟೈಸ್ ಆಗಿ ಸ್ಯಾಲ್ರಿ ಕೂಡ ಬೈ ಮಾಡಿದ್ದೆ. ಬಟ್ ಆದರೆ ಆ ಚಾನಲ್ನ ಸ್ಟಾಪ್ ಮಾಡಬೇಕಾಗಿ ಬಂತು. ಯಾಕೆ ಮಾಡಿದೆ ಅನ್ನೋದು ಕೂಡ ನಾನು ಹೇಳ್ತಾ ಹೋಗ್ತೀನಿ. ಯಾಕಪ್ಪ ಅಂದರೆ, ಕಳೆದ ಶ್ರೀ ಲಕ್ಷ್ಮೀ ವ್ಲಾಗ್ಸ್ ಅಂತೇಳಿ ಎರಡು ವರ್ಷ ಎರಡು ವರ್ಷ ಆಗೋಯ್ತು, ನೋಡಿ ನೋಡ್ತಾನೆ ಆಗೋಗಿದೆ. ಚಾನಲ್ನ ಸ್ಟಾಪ್ ಮಾಡಬೇಕಾಗಿ ಬಂತು. ಯಾಕಂದರೆ ನನಗೆ ಸ್ವಲ್ಪ ಚಾನಲ್ ಓಪನ್ ಮಾಡೋಕ್ಕಿಂತ ಮುಂಚೆನೇ ಹೆಲ್ತ್ ಇಶ್ಯೂ ಇತ್ತು. ಅದನ್ನು ತಿರ್ಗಾ ಪ್ರೆಗ್ನೆನ್ಸಿಲಿ ಅದನ್ನು ತಿರ್ಗಾ ಜ ತುಂಬ ಟೆನ್ಷನ್ ಮಾಡೋದಕ್ಕಾಗೋದಿಲ್ಲ, ಬೇಡ ಸ್ಟಾಪ್ ಮಾಡೋಣ, ಆಫ್ಟರ್ ಡೆಲಿವರಿ ಡೆಲಿವರಿಲ್ಲ ಆದಮೇಲೆ ಚಾನಲ್ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತೇಳಿ ನಾನೇ ನಾನು ಸ್ಟಾಪ್ ಮಾಡಿಬಿಟ್ಟೆ. ಆಮೇಲೆ ಪಾಪು ದ ಪಾಪು ಕೂಡ ಹೆಲ್ತ್ ಪ್ರಾಬ್ಲಮ್ ಇತ್ತು ನನ್ನ ಪಾಪುಗೆ. ಅವನಿಗೂ ಒಂದೂವರೆ ವರ್ಷ ಆದಮೇಲೆ ತಿರ್ಗಾ ಮತ್ತೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತೇಳಿ ಇಷ್ಟು ದಿನ ವೆಯ್ಟ್ ಮಾಡಿ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ನಿಜವಾಗ್ಲೂ ಯಾಕಂದರೆ ಇವಾಗ ಹೆಲ್ತ್ ನಾವು ಚೆನ್ನಾಗಿದ್ರೆ ತಾನೇ ಯೂಟ್ಯೂಬ್ ಮಾಡ್ಬೋದು, ಎಲ್ಲನೂ ಮಾಡ್ಬೋದು. ಹಾಗಾಗಿ ನಾನು ಸ್ಟಾಪ್ ಮಾಡಬೇಕಾಗಿ ಬಂತು. ತುಂಬಾ ಬೇಜಾರಾಗಿತ್ತು. ತುಂಬ ಲಾಂಗ್ ಡಿಸ್ಟೆನ್ಸ್ ತೊಗೊಂಡು ಇವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಇದು ಕೂಡ ಬೇಗನೆ ಸಬ್ಸ್ಕ್ರೈಬು. ನೆಕ್ ಮೊನ್ನೆ ಹೋಗಿರೋಂಥ ವೀಡಿಯೋಸ್ಗೆ ಭಾಳ ವ್ಯೂಸ್ ಹೋಗಿದೆ, three point seven K views views ಬಂದಿದೆ. ತುಂಬಾ ಖುಷಿ ಆಗುತ್ತೆ, ತುಂಬ ಎನ್ಕರೇಜ್ ಕೂಡ ಆಗುತ್ತೆ. ನಿಮ್ಮ ಪ್ರೋತ್ಸಾಹ ಸಹಕಾರ ಎಲ್ಲ ಹೀಗೆ ಇರಲಿ. ಇವಾಗ ನಾನು ಯಾವ್ಯಾವ tripad ತೊಗೊಂಡಿದ್ದೀನಿ, ಏನೇನು ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ, ಯಾವುದು ಎಷ್ಟು ಬೆಲೆ ಅನ್ನೋದನ್ನು ನಾನು ವೀಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಬನ್ನಿ ನೋಡೋಣ. ಎಲ್ಲರೂ ಕೂಡ ಅನ್ಕೊತಾ ಇರ್ತೀರಾ ಯೂಟ್ಯೂಬ್ ಚಾನಲ್ನ ರನ್ ಮಾಡಬೇಕು, ಏನೇನೆಲ್ಲ ತೊಗೋಬೇಕು ಅನ್ನೋರಿಗೆಲ್ಲ ತುಂಬಾ ನಮ್ಮ ಹತ್ರ ಸ್ವಲ್ಪ ಸ್ವಲ್ಪ ಬಜೆಟಲ್ಲಿ ಇವಾಗ ಒಂದು ಟ್ರೈಪ್ಯಾಡ್ನ ಯಾವುದನ್ನು ತೊಗೋಬೋದು, ಯಾವುದು ಚೆನ್ನಾಗಿದೆ ಕ್ವಾಲಿಟಿ ಅಂತ ಹುಡುಕ್ತಾ ಇರೋರಿಗೆ ಇದು ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಮಲ್ಲಿರೋಂಥ ಟ್ಯಾಲೆಂಟ್ನ ನೀವು ಕೂಡ ಹೊರ ಹೊರಗೆ ತರ್ಬೋದು. ಇವಾಗ ಒಳ್ಳೆ ಕುಕ್ಕಿಂಗ್ ಮಾಡ್ತೀರ ಅನ್ನೋದು ಕೂಡ ಯೂಟ್ಯೂಬ್ನ ಪೋಸ್ಟ್ ಮಾಡ್ಬೋದು. ಈ ಒಳ್ಳೆ ಬೆಸ್ಟಾಗಿ ನಾನು ತೊಗೊಂಡಿರೋಂಥ tripad ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ, ಒಂದು ಅಕಾಡೆಮಿ ಕೂಡ ಜಾಯ್ನ್ ಆಗಿದ್ದೀನಿ. ಯಾಕಂದರೆ ಯೂಟ್ಯೂಬ್ ಬಗ್ಗೆ ನನಗೂ ಅಷ್ಟೊಂದು ತೀರಾ ಗೊತ್ತಿಲ್ಲ. ಈಗ ಮಾನಿಟೈಸ್ ಎಲ್ಲ ಆನ್ ಮಾಡ್ಕೊಳ್ಳೋದು ಇದೆಲ್ಲ ನನಗೆ ಗೊತ್ತಾಗೋದಕ್ಕೆ ಒಂದು ಅಕಾಡೆಮಿ ರೀತಿ ಜಾಯಿನ್ ಮಾಡ್ಕೊಂಡಿದ್ದೀನಿ. ಯಾವ ಅಕಾಡೆಮಿ ಏನೇನೆಲ್ಲ ಹೇಳ್ಕೊಡ್ತಾರೆ ಅದನ್ನೆಲ್ಲ ಕೂಡ ನಾನು ಹೇಳ್ತೀನಿ. ನೆಕ್ಸ್ಟ್ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೇಳಿ, ಯಾವ ಅಕಾಡೆಮಿಗೆ ಜಾಯ್ನ್ ಆಗಿದ್ದೀರ ಅಂತ ಕೇಳಿ ನನ್ನ, ನಾನು ನಿಮಗೆ ಹೇಳ್ತೀನಿ.
ಯಾಕಂದರೆ ಇವಾಗ ಮಾನಿಟೈಸ್ ಆನ್ ಮಾಡಬೇಕು ಮತ್ತು ಇವೆಲ್ಲ ನಮಗೆ ಗೊತ್ತಾಗಲ್ಲ. ಅವ್ರ ಕಡೆಯಿಂದ ನಾವು ಕೇಳಿಕೊಂಡು ಯೂಟ್ಯೂಬ್ನ ನಾವು ರನ್ ಮಾಡ್ಬೋದು. ಯೂಟ್ಯೂಬರ್ನ ಯೂಟ್ಯೂಬರ್ ಯಾರೇ ಸಪೋರ್ಟ್ ಮಾಡೋರಿದ್ದರೆ ಬೇಗನೆ ಗ್ರೋತ್ ಆಗ್ತೀವಿ ನಾವು ಅಂತಲೇ ಹೇಳ್ಬೋದು. ಇವಾಗ ನಾನು tripad ಯಾವ ಥರ ತೊಗೊಂಡಿದ್ದೀನಿ, ಎಷ್ಟು ಮೈಕಲ್ಲಿ ತೊಗೊಂಡಿದ್ದೀನಿ, ಫೋನ್ ಯಾವ್ದು ತೊಗೊಂಡಿದ್ದೀನಿ ಅಂತೆಲ್ಲ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ಬನ್ನಿ ನೋಡೋಣ. ಹಾಂ ನೋಡಿ, ಇದನ್ನೇ ನಾನು ಲಾಸ್ಟು ಎರಡು ವರ್ಷದ ಹಿಂದೆ ತೊಗೊಂಡಂಥ ನನ್ನ ಯೂಟ್ಯೂಬ್ ಚಾನಲ್ಗೆ ಈ ಟ್ರೈಪ್ಯಾಡು. ನೋಡಿ, ಇದೆಷ್ಟು ಚೆನ್ನಾಗಿದೆ ನೋಡಿ. ಇದು ಅಮೆಝಾನಲ್ಲೇ ನಾನು ತರಿಸಿದ್ದು. ಮೂರು ಸಾವಿರದ ಐನೂರಿದೆ. ನಾನು ಅಷ್ಟೊಂದು ಕೊಟ್ಟಿಲ್ಲ ಅನಿಸುತ್ತೆ, ನನಗೆ ಮರ್ತೋಗಿದ್ದೀನಿ, ಎರಡು ವರ್ಷದ ಹಿಂದೆ ತೊಗೊಂಡಿರೋದಲ್ವ. ಬಟ್ ಅದೇ ತುಂಬ ಚೆನ್ನಾಗಿದೆ ನೋಡಿ. ಇವಾಗ ನಾನು ಎರಡು ವರ್ಷದಿಂದ ಯೂಸೇ ಮಾಡಿಲ್ಲ, ಯಾವಾಗೂ ನಾನು ಎತ್ತಿ ಎತ್ತಿಟ್ಬಿಟ್ಟಿದ್ದೆ. ಎರಡು ವರ್ಷ ಆದಮೇಲೆ ಇವಾಗ ನನ್ನ ಯೂಟ್ಯೂಬ್ ಚಾನಲ್ಗೆ ತಿರ್ಗಾ ಮತ್ತೆ ಎತ್ಕೊಂಡು ನನ್ನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಲ್ಲ ಇವಾಗ ಹೊಸ್ದಾಗಿ, ಅದಕ್ಕೆ ಯೂಸ್ ಆಗ್ತಾಯಿದೆ ಇದು. ತುಂಬಾ ಕ್ವಾಲಿಟಿ ಚೆನ್ನಾಗಿದೆ. ಜಿಡಿ digitek ಅಲ್ವಾ ನೋಡಿ, ಲೈಟ್ ರಿಂಗ್ ಲೈಟ್ ಅಂತೇಳಿ ಫೈವ್ ಫೀಟ್ ಇದೆ, ತುಂಬಾ ಚೆನ್ನಾಗಿದೆ. ಫೋರ್ಟೀನ್ ಸಿ ಇದೆ. ನಿಮಗೂ ಬೇಕಾದರೆ ಈ ಈ ಟ್ರೈಪ್ಯಾಡ್ನ ತೊಗೊಳ್ಳಿ ತೊಗೊಳ್ಳಿ ಅಂತಲೇ ಹೇಳ್ತೀನಿ. ಸಾರಿ, ನಾನು ಏನಾದರೂ ಮಾತಾಡುವಾಗ ಎರಡೆರಡು ಸಾರಿ ಮಾತಾಡಿದರೆ ಕ್ಷಮಿಸಿ, ಯಾಕಂದರೆ ಸ್ವಲ್ಪ ನರ್ವಸ್ ಆಗಿಬಿಡ್ತೀನಿ ಯೂಟ್ಯೂಬ್ ಮಾಡುವಾಗ. ಏನು ಮಾತಾಡ್ತಿದ್ದೀನಿ ಅಂತ ಸರಿಯಾಗಿ ಅನಲೈಸ್ ಮಾಡೋಕ್ಕಾಗಲ್ಲ, ಯಾಕಂದರೆ ನಾವು ರೆಕಾರ್ಡು ಟ್ರೈನಿಂಗ್ ತೊಗೊಂಡು ಮಾತಾಡೋಕ್ಕೆ ಹೋಗಲ್ಲ. ಏನು ಹೇಳಬೇಕು ಅಂತ ಹೇಳಕ್ಕೆ ಬರ್ತೀವಿ, ಅದರಲ್ಲಿ ಎರಡೆರಡು ಸಾರಿ ಹೇಳ್ಬಿಡ್ಬೋದು ಅಷ್ಟೇ. ಏನಾದರೂ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮಿಸ್ಬಿಡಿ ಅಂತಲೇ ಕೇಳ್ಕೊತೀನಿ. ನೋಡಿ, ಈ ರೀತಿ ಇದೆ ನನ್ನ ಟ್ರೈಪ್ಯಾಡು. ಇವಾಗ ನಾನು ಸ್ವಿಚ್ ಹಾಕಿ ಆನ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ವೈಟು ಮತ್ತು ಶಾ ಸ್ವಲ್ಪ ಬ್ರೈಟ್ ಕಡಿಮೆ ಇರುವಂಥದ್ದು. ತುಂಬಾ ಇವಾಗ ಲೈಟಿಂಗ್ಸ್ ಎಲ್ಲ ತುಂಬಾ ಯೂಸ್ಫುಲ್ ಆಗುತ್ತೆ. ನಾವು ವೀಡಿಯೋಸ್ ಮಾಡುವಾಗ ಲೈಟು ಬ್ರೈಟ್ನೆಸ್ ಎಲ್ಲ ಬರಬೇಕು, ನಮ್ಮ ವೀಡಿಯೋ ಚೆನ್ನಾಗಿ ಬರಬೇಕಂದ್ರೆ ಈ tripad ತೊಗೊಳ್ಳಿ. ಮೂರು ಥರ ಶೇಡ್ ಇದೆ ನೋಡಿ, ವೈಟು ಮತ್ತು ಡಾರ್ಕ್ ಎಲ್ಲೋ, ಲೈಟ್ ಎಲ್ಲೋ ಥರ ಬರುತ್ತೆ. ನಾನು ಜಾಸ್ತಿ ವೈಟು ವೈಟ್ ಇರೋದನ್ನ ಯೂಸ್ ಮಾಡ್ಕೊತೀನಿ ಲೈಟಿಂಗ್ಸ್ನ. ನೀವು ಕೂಡ ಯಾವ ಥರ ಬೇಕಾದ್ರೂ ಸೆಟ್ ಮಾಡ್ಕೋಬೋದು. ಇದರಲ್ಲಿ ಜಾಸ್ತಿ ಬೇಕಾದರೆ ಪ್ಲೇಸ್ ಮಾಡ್ಕೋಬೋದು, ಕಡಿಮೆ ಬೇಕಂದರೆ ಮೈನಸ್ ಕೂಡ ಮಾಡ್ಕೋಬೋದು. ನನಗಂತೂ ತುಂಬಾ ಯೂಸ್ಫುಲ್ ಆಯಿತು. ನನ್ನ ನನ್ನ ಹೆಲ್ ನನ್ನ ಹೈಟ್ಗೆ ಈ tripod ಸರಿಯಾಗಿದೆ. ನೆಕ್ಸ್ಟು ನೋಡಿ, ನಾನು ಈ ಮೈಕ್ ಬಗ್ಗೆ ಹೇಳ್ತಾ ಇದ್ದೀನಿ. ಈ ಮೈಕು ಈ ರೀತಿ ಇದೆ, ವೈರ್ಲೆಸ್ ಮೈಕ್ ಇದು, ಡಿಜಿ digitek ಅಂತೇಳಿ. ನೋಡಿ, ಈ ಥರ ಒಂದು ಪೌಚ್ ಕೊಟ್ಟಿದ್ದಾರೆ, ಒಂದು ಚಾರ್ಜರ್ ವೈರ್ ಕೂಡ ಇದೆ. ನಂತರ ಬಂದು ನೋಡಿ, ಈ ಥರ ಎರಡು, ಒಂದು ಮೈಕು ಮತ್ತು ಒಂದು ಫೋನ್ಗೆ ಸೆಟ್ ಮಾಡ್ಕೊಳ್ಳೋಂಥದ್ದು ಕೂಡ ಕೊಟ್ಟಿದ್ದಾರೆ. ನೋಡಿ, ಅದನ್ನು ಸೆಟ್ ಮಾಡ್ಕೋಬೋದು. ಇದು ಮೈಕ್ನ ಫ್ಯಾಬ್ರಿಕ್ಗೆ ನಾವು ಇಟ್ಕೊಂಡು ಮಾತಾಡಲೂಬಹುದು. ತುಂಬಾ ಚೆನ್ನಾಗಿದೆ. ಇವಾಗ ನಾನು ವಾಯ್ಸ್ ರೆಕಾರ್ಡ್ ಮಾಡ್ತಾ ಇರೋದು ಕೂಡ ಈ ಮೈಕ್ನ ಯೂಸ್ ಮಾಡಿಕೊಂಡು ವೀಡಿಯೋ ಮಾಡಿ ನಂತರ ಮೈಕ್ನ ಯೂಸ್ ಮಾಡ್ಕೊಂಡು ವಾಯ್ಸ್ ರೆಕಾರ್ಡಿಂಗ್ ಮಾಡಿ ನಿಮಗೆ ಪೋಸ್ಟ್ ಮಾಡ್ತಾಯಿದ್ದೀನಿ. ಇಷ್ಟ ಯಾವ ಥರ ಕೇಳಿಸುತ್ತೆ ನೋಡಿ, ವಾಯ್ಸ್ ಸೌಂಡ್ಸ್ ಏನಾದರೂ ಇದ್ದರೆ ಇದ್ರಲ್ಲಿ ಗೊತ್ತಾಗ್ಬಿಡುತ್ತೆ. ಡೆಲಿವರಿ ಆಗಿರೋದು ಇದು. ನೋಡೋಣ, ನಾನು ಕೂಡ ಈಗಲೇ ಈ ಈ ವಿಡಿಯೋಗೆ ನಾನು ಯೂಸ್ ಮಾಡ್ತಾ ಇರೋದು. ಚೆನ್ನಾಗಿದೆಯೇನೋ ನೋಡೋಣ. ಚೆನ್ನಾಗಿರುತ್ತೆ ಅಂತ ಆಲ್ಮೋಸ್ಟ್ ತುಂಬ ಜನ ವೀಡಿಯೋಸಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ. ಒಂದು ಫೋನ್ನ ತೊಗೊಂಡಿದ್ದೀನಿ ನಾನು, Oppo five G F twenty nine.
ನೋಡಿ, ಇದೇ ಫೋನ್ನ ನಾನು ಬೈ ಮಾಡಿರೋದು. ನಾನು ವೈಟ್ ಕಲರಲ್ಲೇ ತೊಗೋಬೇಕಂತೇಳಿ ವೈಟ್ನೇ ತರಿಸ್ಕೊಂಡು ತೊಗೊಂಡಿದ್ದೀನಿ. ನನಗೆ ತುಂಬಾ ಇಷ್ಟ ಆಯಿತು ಈ ಫೋನು. ಎಷ್ಟು ಚೆನ್ನಾಗಿದೆ ನೋಡಿ. ಬ್ಯಾಕ್ ಬಂದು ಈ ರೀತಿದೆ. ತುಂಬಾ ಸ್ಮಾರ್ಟಾಗಿದೆ ಫೋನು. ನನಗಂತೂ ಭಾಳ ಖುಷಿ ಆಯಿತು. ಓಪೋ ಸೆಟ್ ಅಂದರೆ ನನಗೆ ಭಾಳ ಇಷ್ಟ ಆಗುತ್ತೆ. ಕ್ಯಾಮ್ರಾ ಮಾತ್ರ ತುಂಬ ಅಲ್ಟಿಮೇಟ್ ಆಗಿದೆ. ಕ್ಯಾಮ್ರಾ ಮತ್ತು ವೀಡಿಯೋಸ್ ಎಲ್ಲ ತೆಗಿಲಿಕ್ಕೆ ತುಂಬಾ ಚೆನ್ನಾಗಿದೆ. ಯಾವ ರೀತಿ ಇದೆ ಅಂತ ಫೋನ್ ನೋಡಿ.
ತಿಂಗಳಲ್ಲಿ ತೊಗೊಂಡಿರೋದು ಈ ಫೋನು, ಯಾಕಂದರೆ ಯೂಟ್ಯೂಬ್ಗಂತಲೇ ತೊಗೊಂಡಿದ್ದೀನಿ ಈ ಫೋನು. ಕ್ಯಾಮ್ರಾ ಕ್ಲಿಯರಿಟಿ ಎಲ್ಲ ತುಂಬ ಚೆನ್ನಾಗಿದೆ. ವಾಟರ್ ಪ್ರೂಫ್, ವಾಟರಲ್ಲಿ ಹಾಕಿದ್ರೂ ಕೂಡ ಏನಾಗೋದಿಲ್ಲ ಅಂತ ಹೇಳಿದ್ದಾರೆ. ತುಂಬ ಚೆನ್ನಾಗಿದೆ phone. Twelve G B RAM ಇದು ಬಂದು one twenty two fifty G B storage ಇದೆ. ತುಂಬಾ ಚೆನ್ನಾಗಿದೆ, ಹಾಗಾಗಿ ನಾನು ತೊಗೊಂಡಿದ್ದೀನಿ. ನೀವು ಇದೇ ಫೋನ್ ತೊಗೋಬೇಕಂತೇನಿಲ್ಲ. ಇದು ಮೂವತ್ತೆರಡು ಸಾವಿರ ರೂಪಾಯಿ ಇದು ಕಾಸ್ಟ್ ಬಂದು. ಟ್ರೈಪ್ಯಾಡ್ದು ನಾನು ಒಂದು ಸಾವಿರದ ಏಳ್ನೂರು ರೂಪಾಯಿ ಕೊಟ್ಟಿರ್ಬೋದು. ಸಾವಿರದ ಏಳ್ನೂರಿಂದ ಸಾವಿರದ ಎಂಟುನೂರು, ಎರಡು ಸಾವಿರ ರೂಪಾಯಿ ಅಂದ್ಕೊಳ್ಳಿ ಆಲ್ಮೋಸ್ಟ್. ಇವಾಗ ನೋಡ್ತೀನಿ, ನಾನು ಲಿಂಕನ್ನ ಕೊಡ್ತೀನಿ. ಲಿಂಕ್ ಲಿಂಕ್ ಇರುತ್ತೆ ಆಲ್ಮೋಸ್ಟು. ಇದೇ ಬ್ರ್ಯಾಂಡ್, ಇದೇ ಕಂಪ್ನಿದು ನಾನು ಪೋಸ್ಟ್ ಮಾಡಿರ್ತೀನಿ, ಲಿಂಕ್ ಯಾವುದು ಇದೆ ಅಂತೇಳಿ. ಮತ್ತು ನಾನು ಮೈಕ್ ಕೂಡ ಪೋಸ್ಟ್ ಮೈಕ್ನು ಕೂಡ ಡಿಸ್ಕ್ರಿಸ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಟ್ರೈಪ್ಯಾಡು ಮತ್ತು ಮೈಕ್ನ. ಮೈಕ್ ಬಂದು ನಾನು ಸೆವೆನ್ ಫಿಫ್ಟಿ ಏಯ್ಟ್ ಹಂಡ್ರೆಡ್ ಆಯಿತು. ನನ್ನ ಡೆಲಿವರಿ ಚಾರ್ಜ್ ಎಲ್ಲ ಸೇರಿ eight hundred mic, two thousand ಒಂದು tripad ಅಂದ್ಕೊಳ್ಳಿ. ಯಾಕಂದರೆ ಎರಡು ವರ್ಷದಿಂದ ತೊಗೊಂಡಿರೋದಲ್ವ, ಹಾಗಾಗಿ ಇದು ಬಂದು ತರ್ಟಿ ಟೂ ತೌಸಂಡ್ ಆಯಿತು. ನಾನು ಅಕಾಡೆಮಿಗೆ ಜಾಯ್ನ್ ಆಗಿದ್ದೀನಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಹನ್ನೆರಡು ಸಾವಿರ ರೂಪಾಯಿ ಕಟ್ಟಿಸ್ಕೊಂಡಿದ್ದಾರೆ ಅಕಾಡೆಮಿಲಿ. ಏನಂದರೆ ನಮಗೆ ಸ್ವಲ್ಪ ಕೋಚಿಂಗ್ ಕೊಡೋದಕ್ಕೆ, ಯೂಟ್ಯೂಬಲ್ಲಿ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಕೊಡೋದಕ್ಕೆ. ಆಲ್ಮೋಸ್ಟ್ ನನಗೆ ಯೂಟ್ಯೂಬ್ ಗೊತ್ತಿತ್ತು ಯಾವ ರೀತಿ, ಸ್ವಲ್ಪ ಸ್ವಲ್ಪ ಇತ್ತು. ತಿರ್ಗಾ ಮತ್ತೆ ಏನಾದರೂ ಮಾನಿಟೈಸು ಕಂಪ್ಲೇಂಟ್ ಆಗುತ್ತೆ, ಅದು ಇದೆಲ್ಲ ಬರ್ತಾರೆ, ಕಾಪಿರೈಟ್ಸ್ ಎಲ್ಲ ಆಗುತ್ತಲ್ಲ, ಅದಕ್ಕೆಲ್ಲ ಒಬ್ಬ ಒಬ್ಬರು ಯೂಟ್ಯೂಬರ್ ಗೊತ್ತಿರಬೇಕು ಅಂತೇಳಿ ನಾನು ಕೂಡ ಜಾಯ್ನ್ ಆಗಿದ್ದೀನಿ. ನಿಮಗೂ ಇಂಟ್ರೆಸ್ಟ್ ಇದ್ದರೆ ಕಾ ಅದಕ್ಕೂ ಟ್ವೆಲ್ ತೌಸಂಡ್ ಕಟ್ಟಿದ್ದೀನಿ. ಇದಕ್ಕೊಂದು thirty two thousand phone, forty four thousand, eight hundred rupees ಬಂದು ಮೈಕ್, ಫಾ ಫಾರ್ಟಿ ಫೈವ್ ತೌಸಂಡ್ ಅಂದ್ಕೊಳ್ಳಿ, ಟೂ ಹಂಡ್ರೆಡ್ ರುಪೀಸ್ ಕಡಿಮೆ. ಮತ್ತು ರಿಂಗ್ ಲೈಟು ಒಂದು two thousand, forty eight thousand rupees ನಾನು ಯೂಟ್ಯೂಬ್ಗೆ ಇನ್ವೆಸ್ಟ್ಮೆಂಟ್ ಮಾಡಿ. ನಿಮಗೂ ಕೂಡ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅನ್ನೋದಾಗಿದೆ, ಈ ಥರ ಚಿಕ್ಕದಾಗಿ ಚೊಕ್ಕದಾಗಿ ಒಂದು ಕ್ಯಾಮ್ರಾ ತೊಗೊಳ್ಳಿ, ಕ್ಯಾಮ್ರಾ ಫೋನ್ ತೊಗೊಳ್ಳಿ ಚೆನ್ನಾಗಿ. ಇಲ್ಲಾಂದರೆ ನಿಮ್ಮ ಹತ್ರ ಇರುವಂಥ ಫೋನಲ್ಲೇ ಕ್ಯಾಮ್ರಾ ಚೆನ್ನಾಗಿದೆ ಅನ್ನೋದಾದರೆ ಅದರಲ್ಲೇ ಸ್ಟಾರ್ಟ್ ಮಾಡ್ಕೊಳ್ಳಿ. ಒಂದು ಮೈಕ್ ತೊಗೊಳ್ಳಿ, ಒಂದು tripad ತೊಗೊಳ್ಳಿ. ನಿಮ್ಗಿರುವಂಥ ಟ್ಯಾಲೆಂಟಲ್ಲಿ ನೀವು ವೀಡಿಯೋನ ಪೋಸ್ಟ್ ಮಾಡ್ತಾ ಹೋಗಿ. ಬೆಸ್ಟ್ ಪ್ಲಾಟ್ಫಾರ್ಮ್ ಅಂತಲೇ ಹೇಳ್ಬೋದು. ಯಾವ ವರ್ಷದಿಂದ ಯೂಟ್ಯೂಬ್ ಮಾಡಬೇಕು ಯೂಟ್ಯೂಬ್ ಮಾಡಬೇಕು ಅಂತೇಳಿ ಈಗ ಯೂಟ್ಯೂಬ್ನ ಮಾಡಿದ್ದೀನಿ. ನೋಡೋಣ, ದೇವ್ರು ಕಾಪಾಡ್ತಾರಾ, ಯೂಟ್ಯೂಬ್ ಚಾನಲ್ ನನ್ನ ಚಾನಲ್ ರನ್ ಆಗುತ್ತಾ? ಐವತ್ತು ಸಾವಿರ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ. ಮ ನಾವು ಸೋಫಾ ತೊಗೋಬೇಕಾಗಿತ್ತು, ಸಾರಿ, ಸೋಫಾ ತೊಗೋಬೇಕಾಗಿತ್ತು ಮನೆಗೆ ಬಂದು. ನಾವು ಸೋಫಾ ಬದಲು ನಾನು ಯೂಟ್ಯೂಬ್ಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ ಐವತ್ತು ಸಾವಿರ ರೂಪಾಯಿ. ನೋಡೋಣ, ಯೂಟ್ಯೂಬ್ ಚಾ ಯೂಟ್ಯೂಬು ನನಗೆ ಚಾನ್ಸ್ ಕೊಡುತ್ತಾ, ಯೂಟ್ಯೂಬಿಂದ ನಾನು ಅರ್ನಿಂಗ್ ಮಾಡ್ತೀನಾ ನೋಡೋಣ. ದೇವರು ಇದ್ದಾರೆ. ನನ್ನ ಆರಾಧ್ಯ ದೈವ ಬಂದು
ಆಂಜನೇಯ ಸ್ವಾಮಿ ಮತ್ತು ಶ್ರೀಕೃಷ್ಣ ಪರಮಾತ್ಮನ ನಾನು ಭಾಳನೇ ನಂಬ್ತೀನಿ, ಬಿಲೀವ್ ಮಾಡ್ತೀನಿ. ತುಂಬ ಸ್ಟ್ರಾಂಗ್ ಆ್ಯಂಡ್ ಸ್ಟ್ರೆಂತು ಅಂತ ನನಗೆ ಹೇಳ್ಬೋದು. ನೋಡೋಣ, ನಾನು ಆಂಜನೇಯ ಸ್ವಾಮಿ ನನ್ನ ಕಾಪಾಡ್ತಾರಾ ಅಂತ ನೋಡೋಣ. ಶ್ರೀ ಆಂಜನೇಯ ಜೈ ಬಜರಂಗಿ ಬಲಿ ಅಂತಲೇ ಹೇಳ್ಕೊಂಡು ಯೂಟ್ಯೂಬ್ನ ಮಾಡ್ತಾಯಿದ್ದೀನಿ. ಬನ್ನಿ, ನೀವು ಕೂಡ ನನ್ನ ಜೊತೆ ಯೂಟ್ಯೂಬ್ ಚಾನಲ್ನ ರನ್ ಮಾಡಿ. ಯಾವ ರೀತಿ ಎಡಿಟಿಂಗ್ ಬೇಕಾ ನಿಮಗೆ, ಎಡಿಟಿಂಗ್ ಮಾಡೋದೆಲ್ಲ ಹೇಳ್ಕೊಡ್ಬೇಕಾ ಅನ್ನೋದೆಲ್ಲ ಹೇಳ್ಕೊ ಈ ಬೇಕಾದರೆ ಹೇಳಿ. ಯಾವ ಆ್ಯಪು ಮತ್ತು ಕ್ಯಾನ್ವಾ ಯಾವ ರೀತಿ ಮಾಡ್ಬೋದು, ಕ್ಯಾನ್ವಾದಲ್ಲಿ ಅಂದರೆ ಪೋಸ್ಟರ್ನ ಯಾವ ರೀತಿ ಹಾಕ್ಬೋದು, ಅದನ್ನೆಲ್ಲ ನಿಮಗೇನೋ ಇಂಟ್ರೆಸ್ಟ್ ಇದ್ದರೆ ಕೇಳಿ. ಅದನ್ನು ಕೂಡ ನಾನು ಯಾವ ರೀತಿ ಪೋಸ್ಟ್ ಮಾಡ್ತೀನಿ ಅನ್ನೋದೆಲ್ಲ ಹೇಳ್ತಾ ಹೋಗ್ತೀನಿ. ಇಷ್ಟೇ ನನ್ನ ಇವತ್ತಿನ ವ್ಲಾಗ್, ಇವತ್ತಿನ ವೀಡಿಯೋ. ನಾಳೆ ಸ್ವಲ್ಪ ಸ್ವಲ್ಪ ನನ್ನ ಡೈಲಿ ವ್ಲಾಗ್ಸ್ನ ಶೇರ್ ಮಾಡ್ತಾ ಹೋಗ್ತಾ ಇರ್ತೀನಿ. ನಾನು ಒಂದು ಒಳ್ಳೊಳ್ಳೆ ಕಂಟೆಂಟ್ನ ಕ್ರಿಯೇಟ್ ಮಾಡ್ತೀನಿ ಅಂತಲೇ ಹೇಳ್ಬೋದು. ಆದಷ್ಟು ಚೆನ್ನಾಗಿರೋ ಕಂಟೆಂಟ್ನ ಕೊಡ್ತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೀವು ಸಪೋರ್ಟ್ ಮಾಡಿದ್ರೆ ಮೋಟಿವೇ ಮೋಟಿವೇಶ್ನಲ್ ಸಿಗುತ್ತೆ. ಇದನ್ನು ಕೂಡ ನನಗೆ ಮೊನ್ನೆ ಹೋಗಿರೋಂಥ ವ್ಯೂಸ್ ಬರಲಿ ಈ ವಿಡಿಯೋಗೂ ಕೂಡ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.